ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ದಲ್ಲಿ ಕಟಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಮೋಟಿವೇಶನ್ ಬ್ಲಾಗ್ ಅಂತ ತಿಳ್ಕೊಳ್ಳಿ. ಇವಾಗ ಏನೈತಲ್ಲ, ಕಿಚನ್ ಬಗ್ಗೆ ಆಯಿತು ಮತ್ತು ಅಡುಗೆ ಬಗ್ಗೆ ಆಯಿತು, ಏನು ತೋರಿಸ್ತಾ ಇಲ್ಲ ಫ್ರೆಂಡ್ಸ. ಸೊ ಇವತ್ತು ಮೋಟಿವೇಶನ್ ಬ್ಲಾಗ್ ಅಂತ ತಿಳ್ಕೊಳ್ಳಿ. ಇವಾಗ ಮೈಯಲ್ಲಿ ಹುಷಾರಿಲ್ಲ ಅಂದರೂ ಕೂಡ ಕಟಿಂಗ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಇವಾಗ ಮುಂದಿನ ಕೆಲಸ ಆಗಬೇಕಲ್ವ, ಹಾಗಾಗಿ ನಾನು ಆರಾಮಿಲ್ಲ ಅಂತಂದ್ರೂ ಇವಾಗ ಕಟ್ಟಿಂಗ್ ಆದ್ರೆ ಮಾಡಿದ್ರೆ ಅದು ಸ್ಟಿಚಿಂಗ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಕಟ್ಟಿಂಗ್ ಆದರೂ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ಜೀವನ ಹೇಗೆ ಬರುತ್ತಲ್ಲ ಹಾಗೆ ನಾವು ಸಾಗಲೇಬೇಕಾಗತ್ತೆ. ಜೀವನ ಅನ್ನೋದು ಒಂದು ತುಂಬಾ ದೊಡ್ಡ ರಿಸ್ಕ್ ನೋಡಿ. ಹಾಗೆ ಇವಾಗ ಎಷ್ಟೋ ನಾವು ಮನೆ ಕೆಲಸ ಆಯಿತು, ಏನೋ ಪ್ರತಿದಿನ ಮಾಡ್ತಾ ಇರ್ತೀವಿ, ಆದರೂ ಕೂಡ ಏನೋ ತುಂಬಾ ಒಮ್ಮೊಮ್ಮೆ ಬೇಜಾರಾಗ್ಬಿಡುತ್ತೆ. ಮನೆ ಕೆಲಸ ಆಯಿತು, ಹಾಗೆ ನಾವೇನೋ ಮಾಡ್ತಾಯಿದ್ರೂ ತುಂಬಾ ಬೇಜಾರಾಗ್ತಾ ಇರ್ತೈತಿ. ಹಾಗೆ ಬೇಜಾರು ಮಾಡ್ಕೊಳ್ದೆ ನಾವು ಕೆಲಸ ಮಾಡ್ಕೊಳ್ಬೇಕು. ಹಾಗೆ ಇವಾಗ ನಮ್ಮ ಏನೋ ಒಂದು ನಾವು ಇವಾಗ ತುಂಬ ನೋಡಿರಿ, ಇವಾಗ ನಾನು ಸ್ಟಿಚಿಂಗ್ ತುಂಬ ಜನಕ್ಕೆ ಒಳ್ಳೆ ಒಯ್ಯಿರಿ ಮತ್ತು ಆಗಲ್ಲ ಅಂತಂದರೂ ಕೂಡ ನಾವು ಸ್ಟಿಚಿಂಗ್ ಪರ್ಫೆಕ್ಟ್ ಆಗ್ತಾವಲ್ಲ, ಅದಕ್ಕಾಗಿ ಇಲ್ಲಿ ಬಂದು ಕೊಡ್ತಾ ಇರ್ತಾರೆ. ಹಾಗೆ ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಎಷ್ಟು ಹೇಳಿದರೂ ಕೂಡ ಇಲ್ಲ ನೀವೇ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾ ಇರ್ತಾರೆ. ಇವಾಗ ಹೇಳ್ತಾ ಇದ್ದೀನಿ ನಾನು, ಇವಾಗ ಒಂದು ಇವಾಗ ಇಪ್ಪತ್ತು ದಿವಸ ಅಷ್ಟೇ ನಾನು ಸ್ಟಿಚಿಂಗ್ ಮಾಡೋದು. ನೆಕ್ಸ್ಟ್ ಒಂದು ಎರಡು ತಿಂಗಳಷ್ಟು ನನಗೆ ಆಗೋದಿಲ್ಲ, ಯಾಕಂದರೆ ಬ್ಯೂಟಿಷನ್ ಕೋರ್ಸ್ ಹಚ್ಚಿದ್ದೀನಿ, ಪ್ರೊಫೆಷ್ನಲಿ ಮೇಕಪ್ ಕಲಿಬೇಕಂತೇಳಿ ಕೋರ್ಸ್ ಹಚ್ಚಿದ್ದೀನಲ್ವ, ಅದಕ್ಕೆ ಆಗೋದಿಲ್ಲ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಆದರೂ ಕೂಡ ಇಲ್ಲ, ನೀವು ಹೋಗುವವರೆಗೂ ನಮಗೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಯಾವ ಥರ ಕಸ್ಟಮರ್ ಒಮ್ಮೆ ಬರಾಕತ್ತಂದ್ರೆ ಕಸ್ಟಮರ ಪರ್ಫೆಕ್ಟ್ ಐತಂದ್ರೆ ನಾವು ಬೇಡ ಅನ್ನೋವರೆಗೂ ಕಸ್ಟಮರ್ ಬರ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ. ತುಂಬಾ ಮೈಯಲ್ಲಿ ಅಂದರೆ ಇವಾಗ ಬಿ ಪಿ ಲೋ ಆಗ್ತಾಯಿತ್ತು, ಹಾಗೆ ತುಂಬಾ ಸುಸ್ತಾಗ್ತಾಯಿತ್ತು. ಬಿ ಪಿ ಲೋ ಆದರೆ ತುಂಬಾ ಸುಸ್ತಾಗ್ತೈತಿ. ಏನೂ ಟೆನ್ಷನ್ ಇಲ್ಲ, ಆದರೂ ಕೂಡ ಕೊಡಬೇಕು, ಕಸ್ಟಮರಿಗೆ ಬ್ಲೌಸ್ ಕೊಡಬೇಕು, ಆಗತ್ತಾ ಇಲ್ಲ, ನಾನು ಹೋಗೋ ಟೈಮ್ಗೆ ಆಗತ್ತಾ ಇಲ್ಲ ಅಂತೇಳಿ ಈ ಥರ ಟೆನ್ಷನ್ ತೊಗೊಂಡೆ. ಹಾಗೆ ಹಾಗಾಗಿ ಬಿ ಪಿ ಲೋ ಆಗ್ತಾಯಿತ್ತು. ಇವಾಗ ಏನೂ ಪರವಾಗಿಲ್ಲ, ಸ್ವಲ್ಪ ಎರಡು ದಿನ ಆಯಿತು ರಿಲ್ಯಾಕ್ಸ್ ಆಗಿದ್ದೀನಿ. ತುಂಬಾ ಎರಡು ದಿವಸ ಹಿಂದೆ ತುಂಬಾ ಬಿ ಪಿ ಲೋ ಆಗೋದು, ಹಾಗೆ ತುಂಬಾ ವೀಕ್ನೆಸ್ ಬಂದಿತ್ತು. ಇವತ್ತು ಅಷ್ಟೊಂದು ಏನು ಇದಿಲ್ಲ, ಆರಾಮ ಸ್ವಲ್ಪ ಪರವಾಗಿಲ್ಲ ಮಾಡ್ತಾಯಿದ್ದೀನಿ. ಆದರೂ ಅನ್ಬೋದು, ಇಲ್ಲ ನೀವು ಆರಾಮಿಲ್ಲ ಅಂದರೂ ಕೂಡ ಇದು ಮಾಡ್ತಾಯಿದ್ದೀರಿ ಅಂತೇಳಿ. ಸೊ ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇವಾಗ ಮೂರು ದಿನ ಆಯಿತು ನಾನು ರೆಸ್ಟ್ ಮಾಡಾಕತ್ತಿ. ಡೈಲಿ ಇದೇ ಥರ ಆದ್ರೆ ಮತ್ತು ಕಂಟಿನ್ಯೂ ನಾನು ಹೇಳಿದ ಟೈಮ್ಗೆ ತಲುಪಿಸ್ಲಿಕ್ಕೆ ಆಗೋದಿಲ್ಲ ಕಸ್ಟಮರಿಗೆ. ಹಾಗೆ ನಾ ಮತ್ತು ಮುಂದೆ ಕ್ಲಾಸ್ ಕಲಿಬೇಕಾದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರೋದು, ಬಂದು ಬಹುಶಃ ಒಂದಾರು ಸ್ಟಿಚ್ ಆದ್ರೆ ಆಗ ಮಾಡ್ತೀನಿ, ಇಲ್ಲ ಅಂತಂದ್ರೆ ಆಗಲಿಲ್ಲ ಅಂತಂದ್ರೆ ಅದನ್ನೇ ನಾವು ತುಂಬ ದುಡ್ಡು ಕೊಟ್ಟು ಕಲಿತಾ ಇರ್ತೀವಿ.
ಅದಕ್ಕೆ ನಾನು ಟೈಮ್ ಕೊಡಬೇಕಾಗತ್ತೆ. ಇದಕ್ಕೆ ಟೈಮ್ ಕೊಟ್ಟನಂತಂದ್ರೆ ಅದು ತುಂಬ ದುಡ್ಡು ಹಾಕಿದ್ದೀನಿ, ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಹಾಗೆ ಅದನ್ನು ನಾನು ಲಾಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇವಾಗ ಸ್ಟಿಚಿಂಗ ಮತ್ತು ಕಟಿಂಗ ಏನಿದೆಲ್ಲ ಜಾಸ್ತಿ ಬೇಗ ಬೇಗ ಮುಗಿಲಿ ಅಂತೇಳಿ ತುಂಬಾ ಟೆನ್ಷನ್ ತೊಗೊಂಡ್ರಿಂದ ಬಿ ಪಿ ಲೋ ಆಯಿತು. ಇನ್ನು ಬ್ಲೌಸ್ ತುಂಬಾ ಬ್ಲೌಸ್ ಪೆಂಡಿಂಗ್ ಇದಾವೆ. ಬ್ಲೌಸ್ ನಾನು ಕಸ್ಟಮರಿಗೆ ಕೊಡುವಂಥ ಬ್ಲೌಸು ತುಂಬಾ ಪೆಂಡಿಂಗ್ ಇದಾವೆ. ಸೊ ಆದಷ್ಟು ಬೇಗನೆ ನಾನು ಮಾಡಬೇಕಂತೇಳಿ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಬೇಗ ಎಲ್ಲನೂ ಕಟಿಂಗ್ ಆಯಿತು. ಇವಾಗ ಇವತ್ತೇನಿಲ್ಲ ಅಂದರೂ ಒಂದು ಇಪ್ಪತ್ತು ಬ್ಲೌಸ್ ಕಟಿಂಗ್ ಮಾಡಬೇಕಂತ ಕುಂತ್ಕೊಂಡಿದ್ದೀನಿ. ಎಷ್ಟು ಆಗ್ತಾವ ನೋಡಬೇಕು. ಹಾಗೆ ಇದು ಬ್ಲೌಸ್ ನೋಡಿ, ಇವಾಗ ಎಲ್ಲನೂ ಅಳತೆ ಒಮ್ಮೆ ತೊಗೊಂಡಂತಂದ್ರೆ ನಾನು ಎಲ್ಲನೂ ಪದೇ ಪದೇ ಅಳತೆ ತೊಗೊಳ್ಳಿಕ್ಕೆ ಹೋಗೋದಿಲ್ಲ. ಒಮ್ಮೆ ಅಳತೆ ತೊಗೊಂಡು ಕಸ್ಟಮರ್ದು ಏನಿದೆಲ್ಲ ಬ್ಲೌಸ್ ನಾನು ಕಟಿಂಗ್ ಮಾಡ್ತಾ ಇರ್ತೀನಿ. ಯಾವುದು ಪ್ರತಿಯೊಂದು ಬ್ಲೌಸು ಹೀಗೆ ಮಾಡ್ಕೊಳ್ತಾ ಇರ್ತೀನಿ. ಪ್ರಾಕ್ಟೀಸ್ ಆಯ್ತಂದ್ರೆ ನಿಮಗೆ ಜಾಸ್ತಿ ಅಳತೆ ತೊಗೊವಂಥ ಅವಶ್ಯಕತೆ ಬರೋದಿಲ್ಲ. ಒಮ್ಮೆ ನೀವು ಮೆಜರ್ಮೆಂಟ್ ಅವ್ರದ್ದು ನೆನಪಿತ್ತಂದ್ರೆ ನೀವು ಕಟಿಂಗ್ ಮಾಡ್ಬೋದು ನೋಡಿ. ಆ ಥರ ನಮ್ಗೆ ಕಸ್ಟಮರ್ ಕಾಯಂ ಕಸ್ಟಮರ್ ಇದ್ದದ್ದು ಕಸ್ಟಮರ್ ಬ್ಲೌಸ್ಗಳು ಹೀಗೆ ಮಾಡ್ತಾ ಇರ್ತೀನಿ ನಾನು. ಹೊಸವಾಗಿ ಬಂದವ್ರದ್ದಷ್ಟೇ ಜಾಸ್ತಿ ಅಳತೆಯನ್ನು ತಗೋದು. ಹೀಗೆ ಅಳತೆ ತೊಗೊಂಡು ನಾನು ಕಟಿಂಗ್ ಮಾಡ್ತಾ ಇರ್ತೀನಿ. ಇವಾಗ ತುಂಬ ದಿವಸ ಆಯಿತು ಇವೆಲ್ಲ ಬ್ಲೌಸ್ ಕೊಟ್ಟು, ಇವನ್ನೆಲ್ಲ ಮುಗಿಸ್ಕೋಬೇಕು. ಹಾಗೆ ಇನ್ನು ಊಟದಟ್ಟಿ ಫಂಕ್ಷನ್ದು ಬ್ಲೌಸ್ ಕೊಟ್ಟಾರ, ಅವ್ರದ್ದು ವರ್ಕ್ ಆಗ್ತಾಯಿದೆ. ಇವಾಗ ಆಲ್ರೆಡಿ ವರ್ಕ್ ಆಗ್ತಾಯಿದೆ. ಅವನು ಮುಗಿಸಿ ಒಂಬತ್ತನೇ ತಾರೀಕು ಅವ್ರದ್ದು ಊಟದಟ್ಟಿ ಕಾರ್ಯಕ್ರಮ ಇದೆ. ಅದು ಎಂಟನೇ ತಾರೀಕು ಅಂದರೆ ನನ್ನ ಬ್ಲೌಸ್ ರೆಡಿ ಮಾಡಿ ಕೊಡಬೇಕು ಅವರು. ಹಾಗೆ ಹತ್ತು ತಾರೀಕು ಬ್ಲೌಸ್ ಫ್ರೆಂಡ್ಸ್ ಅವ್ರೇನೋ ಒಂದು ಎಲ್ಲ ಫ್ರೆಂಡ್ಸ್ ಗ್ರೂಪ್ ಕೂಡಿ ಫಂಕ್ಷನ್ ಮಾಡ್ತಾಯಿದ್ದಾರೆ. ಅದು ಫಂಕ್ಷನ್ಗೆ ಅದು ನೆಟ್ ಬ್ಲೌಸ್ ಎಲ್ಲರದು ಒಂದೇ ಸೇಮ್ ತಂದು ಕೊಟ್ಟಾರ. ಅವ್ರದ್ದು ಸ್ಟಿಚ್ ಮಾಡಿ ಕೊಡಬೇಕು, ಇದು ಸ್ಟಿಚ್ ಮಾಡಿ ಕೊಡಬೇಕು, ಹಿಂದಿನ ಕಸ್ಟಮರ್ದು ಸ್ಟಿಚ್ ಮಾಡಿಕೊಡ್ಬೇಕು. ತುಂಬಾ ಎಲ್ಲರೂ ಟೆನ್ಷನ್ ಕೊಟ್ಟರು ನನಗೆ, ನಂದು ಕೊಡಿರಿ, ನಿಂದು ಕೊಡಿರಿ, ನಂದು ಕೊಡಿರಿ ಅಂತೇಳಿ ಅನ್ನೋದ್ರಿಂದ ಅದು ತುಂಬಾ ಯಾವಾಗ ಸ್ಟಿಚಿಂಗ್ ಮಾಡ್ತೀನಿ ಆಗೋದಿಲ್ಲ ಅಂದ್ರೂ ಕೇಳೋದಿಲ್ಲ ಕಸ್ಟಮರ್. ನಿಮಗೆ ಯಾವಾಗ ಆಕತಿ ಯಾವಾಗ ಸ್ಟಿಚ್ ಮಾಡಿ ಕೊಡಿ ಅಂತ ಫಸ್ಟಿಗೆ ಹೇಳ್ತಾರೆ. ಆಮೇಲೆ ಕೊಟ್ಟ ನಂತರ ತುಂಬಾ ಕಿರಿಕಿರಿ ಮಾಡ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಮನುಷ್ಯನ ಗುಣನೇ ಹಾಗೆ. ಕೊಡು ಮಟನೂ ಸಮಾಧಾನ ಇರೋದಿಲ್ಲ. ಕೊಡುವಾಗನೂ ತೊಗೊಲಿಲ್ಲಪ್ಪ ಅಂತಂದ್ರೆ ಇಲ್ಲ ನೀವು ಯಾವಾಗ ಬೇಕಾದಾಗ ಸ್ಟಿಚ್ ಮಾಡಿ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗಲ್ಲ, ನಮಗೆ ಆಗೋದಿಲ್ಲ ಅಂದ್ರೂ ಇಟ್ಟು ಹೋಗ್ತಾರೆ. ಇವಾಗ ನಿನ್ನೆ ಅಷ್ಟೇ ನನಗೆ ಕಸ್ಟಮರ್ ಬಂದಿದ್ದರು. ನಾನು ಹೇಳಿದೆ ಮೂರು ತಿಂಗಳು ಬಿಟ್ಟು ಸ್ಟಿಚ್ ಮಾಡಿಕೊಡ್ತೀನಿ, ನನಗೆ ಆಗೋದಿಲ್ಲ, ಯಾಕಂದ್ರೆ ಇವಾಗ ಕಸ್ಟಮರ್ ನಾನು ಮುಗಿಸ್ಕೊಡ್ಬೇಕಾದ್ರೆ ತುಂಬಾ ಟೈಮ್ ಇದೆ, ಟೈಮ್ ಹಿಡಿತಾ ಇದೆ, ಟೈಮ್ ಇಲ್ಲ ನನ್ನ ಕಡೆ. ಇವಾಗ ನೀವು ಬೇಕಾದ್ರೆ ನೀವು ಮೂರು ತಿಂಗಳಾದರೆ ಇಟ್ಟು ಹೋಗ್ಬೋದು, ಇಲ್ಲ ಅಂತಂದರೆ ಒಯ್ಯಿರಿ, ಎಲ್ಲಿ ಬೇಕಾದಲ್ಲಿ ಹಾಕ್ರಿ ಅಂತ ಹೇಳಿದೆ ನಾನು. ಅವರು ಇಲ್ಲ ನೀವೇ ಸ್ಟಿಚ್ ಮಾಡ್ಕೊಳ್ಳಿ, ಲೆಹಂಗಾ ಬ್ಲೌಸ ಇದೆ, ಇವಾಗೇನು ಅರ್ಜೆಂಟ್ ಇಲ್ಲ ಅಂತೇಳಿ ಕೊಟ್ಟು ಹೋದರು. ಹಾಗೆ ಎಂಗೇಜ್ಮೆಂಟ್ ಬ್ಲೌಸ್ ಇದೆ ನೋಡಿರಿ, ಇವಾಗ ಜೂನ್ ಇಪ್ಪತ್ತೇಳಕ್ಕೆ ಎಂಗೇಜ್ಮೆಂಟ್ ಇದೆ. ಅವರು ಫಸ್ಟ್ ಇವಾಗ ಘಾಗ್ರಾ ತಂದು ಕಟ್ಟಾರ, ಆಮೇಲೆ ನೆಕ್ಸ್ಟ್ ಬ್ಲೌಸ್ ಇನ್ನೂ ತೆಗ್ಸಿಲ್ಲಂತೆ. ಬ್ಲೌಸ ಮತ್ತು ಎರಡು ವೇರ್ ಮಾಡ್ತಾರಂತೆ ಅವರು ಫಂಕ್ಷನ್ದಾಗ. ಹಾಗೆ ಅವರು ಬ್ಲೌಸ್ ಬೇಕೇ ಅಂತ ಹೇಳ್ಯಾರ. ಇವಾಗ ಗಾಗ್ರಾ ಮೇಲಿನ ಬ್ಲೌಸು ನಾನು ಇದು ವರ್ಕ್ ನೋಡಿ ತುಂಬಾ ಚೆನ್ನಾಗಿ ಕೇರಳ ಸಾರಿ ಇದು. ಕೇರಳ ಸಾರಿ ಕೊಟ್ಟಿದ್ದರು ಕಸ್ಟಮರ್, ಹಾಗೆ ವರ್ಕ್ ಹಾಕಿ ಅಂತ ಹೇಳಿದರು ಅವರು. ವರ್ಕ್ ಹಾಕಿದ್ದೀನಿ, ತುಂಬಾ ಡಿಸೈನ್ ಚೆನ್ನಾಗಿ ಬಂದಿದೆ ಇದು ಡಿಸೈನ್. ಇವನ್ನೆಲ್ಲನೂ ಕಟಿಂಗ್ ಮಾಡ್ತಾಯಿದ್ದೀನಿ ತುಂಬಾ. ಇವಾಗ ನಿಮಗೆ ಏನಾರ ಡಿಸೈನ್ಸ್ ಅದು ನೋಡಬೇಕಾದ್ರೆ, ನಿಮಗೆ ಡಿಸೈನ್ಸ್ ಬೇಕು, ಸ್ಟಿಚಿಂಗ್ ನಾವು ಮಾಡಿದ್ದು ಡಿಸೈನ್ ಬೇಕಪ್ಪ ಅಂತಂದ್ರೆ ಸೀಮಾ ಫ್ಯಾಷನ್ ಆ್ಯಂಡ್ ಕ್ರಿಯೇಷನಲ್ಲಿ ಹಾಕಿದ್ದೀನಿ ನೋಡಿರಿ. ಇನ್ನೂ ಒಂದು ಚಾನಲ್ ಇದೆಯಲ್ಲ, ಅದ್ರೊಳಗೆ ನಿಮಗೆ ಡಿಸೈನ್ ಬೇರೆ ಬೇರೆ ಡಿಸೈನನ್ನು ಹಾಕಿದ್ದೀನಿ. ಇವಾಗ ಒಮ್ಮೆ ತಂದು ಇಟ್ಕೊಳ್ತೀನಿ ನೋಡಿರಿ. ನಾನು ಲೈನಿಂಗ್ ಬಟ್ಟೆ ಒಮ್ಮೆ ತಂದು ಇಟ್ಕೊಳ್ತೀನಿ, ಯಾಕಂದರೆ ನಮಗೆ ಈಸಿ ಆಗಬೇಕು ತುಂಬಾ ಕೆಲಸ. ಹಾಗಾಗಿ ಎಲ್ಲ ಕಲರ್ದು ನಾನು ಏನಿದೆಯಲ್ಲ ಒಮ್ಮೆ ಲೈನಿಂಗ್ ಬಟ್ಟೆ ತೊಗೊಂಬಂದುಬಿಟ್ಟಿರ್ತೀನಿ. ಮತ್ತು ಹೇಗೆ ಇರುತ್ತಲ್ಲ ಹಾಗೆ ಫೋಲ್ಡ್ ಮಾಡಿ ಇಡ್ತೀನಿ, ಯಾಕಂದ್ರೆ ನೀಟ್ ಆಗಬೇಕು ನಮ್ಮ ಕೆಲಸ ಎಲ್ಲನೂ. ಯಾವುದು ನಾವು ಮಾಡ್ತೀವಿ ಅಂತಂದರೆ ಕೆಲಸ ನೀಟ್ ಆಗಬೇಕು ನೋಡಿರಿ ಫ್ರೆಂಡ್ಸ್. ಸೊ ಇವಾಗ ಮೆಜರ್ಮೆಂಟ್ ಇವ್ರದ್ದು ಇವಾಗ ಮೂರು ಬ್ಲೌಸ್ ಕಟ್ಟಿಂಗ್ ಮಾಡಿದ್ದೆ ಅವ್ರದ್ದು. ಇವಾಗ ನೆನಪಿದೆ, ಬ್ಲೌಸ್ ನೆನಪಿದೆ ನನ್ನ ನನ್ನ ಬ್ಲೌಸ್ ಅದೇ ಅಳತೆ ಇಟ್ಟು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಪದೇ ಪದೇ ನಿಮಗೆ ಪ್ರಾಕ್ಟೀಸ್ ಆಯ್ತಂದ್ರೆ ತೊಗೋವಂಥ ಅವಶ್ಯಕತೆ ಇರೋದಿಲ್ಲ, ಏನು ಅಳತೆ ತೊಗೋವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ನಾವು ಮೇನ್ ಏನಿದೆಲ್ಲ ಪ್ರಾಕ್ಟೀಸ್ ಬೇಕು. ಎಷ್ಟು ತುಂಬ ವರ್ಷ ಸರ್ವಿಸ್ ಮಾಡಿದರೆ ನಿಮ್ಗೆ ಈಸಿ ಆಗುತ್ತೆ ಇದು ಸ್ಟಿಚಿಂಗ್ ಅನ್ನೋದು, ನಿಮಗೆ ತುಂಬಾ ಟಫ್ ಆಗೋದಿಲ್ಲ. ಇವಾಗ ನಾನು ಏನಿಲ್ಲ ಅಂದರೂ ಯಾವುದು ಬಂದ್ರೂ ಕೂಡ ಬೇರೆ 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 ಡಿಸೈನ್ ಬರ್ತಾ ಇರ್ತವೆ. ಸೊ ಆದರೂ ಕೂಡ ನಾನು ಇಲ್ಲ ನಾನು ಮಾಡ್ತೀನಿ ಅಂತೇಳಿ ಹಿಡಿತಾ ಇರ್ತೀನಿ, ಸ್ಟಿಚಿಂಗ್ ಮಾಡಲೇಬೇಕು. ಬೇರೆ ಬೇರೆ ಡಿಸೈನ್ ಬಂದರೂ ಎಲ್ಲ ಥರ ಮಾಡ್ತಾ ಇರ್ತೀನಿ ನಾನು. ಸೊ ಇವಾಗ ವೈಟ್ ಏನು ಚೀಲ ಇದೆಯಲ್ಲ ಚೇರ್ ಮೇಲೆ, ಅದು ಮದ್ವೆ ಸಾರಿ ನೋಡಿರಿ ಅವ್ರದ್ದು ಇಪ್ಪತ್ತೇಳಕ್ಕಿದೆ. ಅವರು ನಮಗೆ ಜಲ್ದಿನ ಕೊಡಿ ಅಂತ ಹೇಳ್ಯಾರ, ಇಪ್ಪತ್ತರೊಳಗೆ ಕೊಡಿ ನಮ್ಮನ್ನು ಬ್ಲೌಸ್, ಆಮೇಲೆ ನಾವು ಹೊರಗಡೆ ಬರೋದಿಲ್ಲ ಅಂತ ಹೇಳ್ಯಾರ ಅವ್ರ ಮದುವೆ ಹುಡುಗಿ. ಸೊ ಇಪ್ಪತ್ತರೊಳಗೆ ನಾನು ಮದುವೆ ಬ್ಲೌಸು ಕೊಡಬೇಕು, ಹಾಗೆ ಇವನ್ನೆಲ್ಲ ಎಂಗೇಜ್ಮೆಂಟ್ ಬ್ಲೌಸು ಕೊಡಬೇಕು. ಈ ರೀತಿ ಇರುತ್ತೆ ನೋಡಿರಿ. ಇನ್ನು ಸೀಸನ್ ಮುಗೀತಪ್ಪ ಅನ್ನುವಷ್ಟರಲ್ಲಿ ಇನ್ನು ಮತ್ತು ಮದ್ವೆ ಹಾಗೆ ಬೇರೆ ಬೇರೆ ಕಾರ್ಯಕ್ರಮ ಅವ ಇವ ಎಲ್ಲ ಬ್ಲೌಸ್ ಕೊಟ್ಟಾರ. ಇನ್ನು ಹಿಂದಿನ ಕಸ್ಟಮರ್ ಬ್ಲೌಸು ನಮ್ಮ ತುಂಬಾ ಪೆಂಡಿಂಗ್ ಇದಾವೆ, ಅವನ್ನೆಲ್ಲನೂ ಮುಗಿಸ್ಕೋಬೇಕು ನಾವು. ಸೊ ಇವಾಗ ಆನ್ಲೈನ್ ಕ್ಲಾಸು ತೊಗೊಳ್ತಾ ಇದ್ದೀನಿ. ಇವಾಗ ಆನ್ಲೈನ್ ಕ್ಲಾಸು ಇನ್ನು ನಡೀತಾ ಇದೆ. ಸೊ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು, ಆನ್ಲೈನ್ ಕ್ಲಾಸ್ದು ರೆಡಿ ಮಾಡ್ಕೋಬೇಕು, ಮನೆ ಕೆಲಸ ಮಾಡ್ಕೋಬೇಕು, ಹಾಗೆ ಮಕ್ಕಳ ಸ್ಕೂಲ ಇವಾಗ ಎಂಟು ಗಂಟೆಗಂದ್ರೆ ಎಲ್ಲ ಡಬ್ಬಿ ರೆಡಿ ಇರಬೇಕು, ಆ ಥರ ಮಾಡ್ತಾಯಿದ್ದೀನಿ. ಸೊ ಇವಾಗ ಕಸ್ಟಮರ್ ಟೆನ್ಷನ್ ಒಂದು ಕೊಡಿ ಕೊಡಿ ಅಂತೇಳಿ, ಬೇಗ ಬೇಗ ಕೊಡಿ ಅಂತೇಳಿ ಅದು ಒಂದು ಟೆನ್ಷನ್. ಒಬ್ಬಳೇ ಮಾಡೋದ್ರಿಂದ ಯಾವುದು ಮ್ಯಾನೇಜ್ ಆಗ್ತಾಯಿಲ್ಲ. ಸುಮ್ಮನೆ ಇವಾಗ ಹುಕ್ಕು ನಾವೇ ಹಚ್ಚೋದು, ಇವಾಗ ಫಾಲು ಹಚ್ಚೋದು, ಈ ಥರ ಎಲ್ಲ ಇಲ್ಲೇ ಆಗ್ತೈತಿ ಅಂತೇಳಿ ಕೊಟ್ಟು ಹೋಗ್ತಾ ಇರ್ತಾರೆ ಕಸ್ಟಮರ. ಹಾಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ.
ಇವಾಗ ಇವನ್ನೆಲ್ಲ ಮುಗಿಸ್ಬಿಟ್ಟು ನಾನು ಕ್ಲಾಸಿಗೆ ಇವಾಗ ಮತ್ತೊಮ್ಮೆ ಬೆಳಗಾವಿಗೆ ಹೋಗಿ ಬರಬೇಕು. ನಾವು ಅಡ್ಮಿಷನ್ ಮಾಡಿ ಬರಬೇಕು ಅಲ್ಲಿ. ಯಾಕಂತಂದರೆ ಇವಾಗ ಸ್ವಲ್ಪ ಫೀ ತುಂಬಿ ಅವತ್ತು ನೋಡಲಿಕ್ಕೆ ಅಷ್ಟೇ ಹೋಗಿರೋದು ನಾನು. ಹಾಗೆ ಇವಾಗ ಮತ್ತೊಂದು ದಿವಸ ಹೋಗಿ ಫೋಟೋ ಎಲ್ಲ ಕೊಟ್ಟು, ಎಲ್ಲ ಜೆರಾಕ್ಸ್ ಕೊಟ್ಟು ಅಡ್ಮಿಷನ್ ಮಾಡಿ ಬರಬೇಕು. ಸೊ ಈ ರೀತಿ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಒಂದು ದಿವಸ ಹೋಗಲೇಬೇಕು, ಅವರು ಬಾ ಬಾ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಹೋಗೋಕ್ಕಾಗಿಲ್ಲ. ಅಲ್ಲಿ ಒಂದು ದಿವಸ ಹೋದರೆ ಒಂದು ಇಡೀ ದಿವಸ ಹೋಯಿತು. ಹೀಗಾಗಿ ಎಲ್ಲಿಯೂ ಹೋಗಲಿಕ್ಕೆ ಆಗ್ತಾಯಿಲ್ಲ, ಮಾರ್ಕೆಟ್ಗೂ ಹೋಗಲಿಕ್ಕೆ ಆಗ್ತಾಯಿಲ್ಲ. ಎಲ್ಲ ಮಾರ್ಕೆಟ್ ಏನಾರು ತರೋದಿತ್ತಂದರೆ ನಮ್ಮ ಮನೆಯವ್ರಿಗೆ ಹೇಳ್ಬಿಡ್ತೀನಿ, ಅವರೇ ತರ್ತಾ ಇದ್ದಾರೆ. ಇವಾಗ ಯಾಕೋ ಏನೋ ಇತ್ತೀಚೆಗೆ ಏನೂ ಕೆಲಸ ಮಾಡಲಿಕ್ಕೇನೆ ಆಗ್ತಾ ಇಲ್ಲ ಜಾಸ್ತಿ, ಸುಮ್ಮನೆ ಸುಸ್ತು ಅನ್ನಿಸ್ತಾ ಇದೆ. ಯಾಕಂದರೆ ತುಂಬ ಇವಾಗ ಐದು ತಿಂಗಳಾಯಿತು ನಾನು ಭಾಳ ಸ್ಟಿಚಿಂಗ್ ಮಾಡ್ಲಿಕ್ಕತ್ತಿ, ಭಾಳ ಭಾಳ ಕಸ್ಟಮರ್ದು ಭಾಳ ಬರ್ತಾ ಇದ್ದಾವೆ. ಹಾಗಾಗಿ ಐದು ತಿಂಗಳಾಯಿತು ಎಲ್ಲಿ ಏನು ರೆಸ್ಟ್ ಅನ್ನೋದೇ ಇಲ್ಲ. ಹಾಗಾಗಿ ತುಂಬಾ ಇವಾಗ ಸುಸ್ತಾಗ್ತಾ ಇದೆ ನೋಡಿ. ಇವಾಗ ಸುಸ್ತಾಗೋದು, ಬೇಗ ಬೇಗ ಕೊಡು ಅನ್ನೋದು, ಅದೇ ಥರ ಟೆನ್ಷನ್ ಆಗಿ ಈ ಥರ ಟೆನ್ಷನ್ ಆದಾಗ ಬಿ ಪಿ ಲೋ ಆಗೋ ಆಗ್ತಾ ಇದೆ. ಸೊ ಹೀಗಾಗಿ ಸ್ವಲ್ಪ ತೋರಿಸಿ ಏನಿದೆಲ್ಲ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ. ಹಾಗೆ ಇವಾಗ ಕಟಿಂಗ್ ಮಾಡಬೇಕು. ಇವತ್ತಷ್ಟೇ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೆ, ಹಾಗೆ ಕಟಿಂಗ್ ಮಾಡಬೇಕಂತೇಳಿ ಮೇಲ್ಗಡೆ ಬಂದಿದ್ದೀನಿ. ಇನ್ನು ತುಂಬಾ ಅದಾವೆ ಕಟಿಂಗ್ ಮಾಡುವಂಥ ಬ್ಲೌಸು. ಅದಕ್ಕೆ ಇವತ್ತು ಆರಾಮಿಲ್ಲ, ಸ್ಟಿಚಿಂಗ್ ಮಾಡಲಿಕ್ಕೆ ಕುಂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಲಾಸ್ಟ್ ಕಟ್ಟಿಂಗಾರ ಮಾಡಿದ್ರೆ ಅದು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾನು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸ ಹೊಸವಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ದಯವಿಟ್ಟು ಫ್ರೆಂಡ್ಸ. ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಮ ಏನೇ ನೋಡಿರಿ, ಹೆಣ್ಮಕ್ಳ ಮನೆಯಲ್ಲಿ ನಾವು ಖಾಲಿ ಕುಂದ್ರದೆ ಏನೋ ನಾವು ಮನ್ಯಾಗ ಮಾಡಾಕತ್ತಪ್ಪ ಅಂತಂದರೆ ಎರಡು ದುಡ್ಡು ಅರ್ನಿಂಗ್ ಮಾಡ್ಬೋದು ನೋಡಿ. ಹಾಗೆ ಏನಿದೆಲ್ಲ ಇವಾಗ ಎಷ್ಟೋ ಕಷ್ಟ ಇರ್ತೈತಿ, ಒಬ್ಬೊಬ್ಬರಿಗೆ ತುಂಬಾ ಕಷ್ಟ ಇರ್ತೈತಿ. ಮನೆಯವರಿಂದ ಅಷ್ಟೇ ಆಗ್ತಾ ಇರೋದಿಲ್ಲ. ಏನೋ ಒಂದು ನಾವು ಸಾಧನೆ ಮಾಡಲೇಬೇಕು. ಮನೆಯಲ್ಲಿ ತುಂಬ ಇವಾಗ ಕಸ್ಟಮರ್ ಬರೋ ಮಟ್ಟ ಅಷ್ಟೇ ನಿಮಗೆ ತುಂಬಾ ಪ್ರಾಬ್ಲಮ್ ಆಗ್ಬೋದು. ಯಾಕಂದರೆ ಅಷ್ಟು ನೀವು ಎಫರ್ಟ್ ಹಾಕಲೇಬೇಕು. ನೀಟಾಗಿ ಬರ್ಬೇಕಾದ್ರೆ ನಾನು ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಹಾಗೆ ಬ್ಲೌಸ್ ಇಷ್ಟೆಲ್ಲ ಕಸ್ಟಮರ್ ಬರ್ಬೇಕಾದ್ರೆ ತುಂಬಾ ಶ್ರಮ ಪಟ್ಟಿದ್ದೀನಿ. ಇವಾಗ ಶ್ರಮಪಟ್ಟು ಹಾಗೆ ಇನ್ವೆಸ್ಟ್ಮೆಂಟು ಮಾಡಲೇಬೇಕು. ಇನ್ವೆಸ್ಟ್ಮೆಂಟ್ ಮಾಡೋದ್ರೆ ಇವಾಗ ಕಸ್ಟಮರ್ ಏನು ಒಂದು ಹೇಳಿರ್ತಾರಲ್ಲ ಅದಕ್ಕಿಂತ ಹೆಚ್ಚು ನಾವು ಮಾಡಿಕೊಡ್ಬೇಕಾಗತ್ತೆ ಕಸ್ಟಮರ್ಗೆ. ಆವಾಗ ಇಷ್ಟಪಟ್ಟು ನಮ್ಮ ಕಡೆ ಕಸ್ಟಮರ್ ಬರ್ತಾ ಇರ್ತಾರೆ. ಎರಡು ದುಡ್ಡು ಹೋದರೂ ಪರವಾಗಿಲ್ಲ, ಆದರೆ ಏನಿದೆಲ್ಲ ಬೇರೆ ಬೇರೆ ವೆರೈಟಿ ವೆರೈಟಿ ಏನೋ ನಾವು ಡಿಸೈನ್ ಮಾಡಿಕೊಡ್ಬೇಕು. ವೆರೈಟಿ ವೆರೈಟಿ ತುಂಬ ಅವ್ರು ಏನು ಹೇಳಿರ್ತಾರೆ ಅದಕ್ಕಿಂತ ಹೆಚ್ಚಿಗೆ ನಾವು ಮಾಡಿಕೊಟ್ಟಿವಿ ಅಂದರೆ ಕಸ್ಟಮರ್ ನಿಮಗೆ ಹುಡುಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಸೊ ಇದೇ ರೀತಿ ನಂದು ಆಗಿರೋದು. ಇವಾಗ ಕಸ್ಟಮರ್ ಬೇಡ ಅಂದರೂ ಕೂಡ ಕಸ್ಟಮರ್ ಬರ್ತಾ ಇರ್ತಾರೆ. ಸೊ ಈ ರೀತಿ ನೀವು ಫಾಲೋ ಮಾಡೋದ್ರಿಂದ ನೀವು ಕಸ್ಟಮರ್ ಬರ್ತಾ ಇಲ್ಲ ಅಂತೇಳಿ ಇದು ಮಾಡ್ತಾ ಇದ್ದರೆ ಕಸ್ಟಮರ್ ಈ ಥರ ತಲೆ ಓಡಿಸಿ ನೀವು ಕೆಲಸ ಮಾಡಿ, ಹಾಗೆ ಕಸ್ಟಮರ್ ಬರ್ತಾರೆ. ಇವಾಗ ತುಂಬಾ ಕಾಂಪಿಟೇಷನ್ ಇದೆ ನೋಡಿರಿ ಬಿಸ್ನೆಸ್ಸಲ್ಲಿ, ತುಂಬಾ ಎಲ್ಲ ಕಡೆ ಕಾಂಪಿಟೇಷನ್ ಇದೆ. ಸೊ ಆದ್ರೂ ಕೂಡ ನಮ್ಮ ಕಡೆ ಬರಬೇಕಾದ್ರೆ ಏನೋ ಒಂದು ಇದ್ದಲ್ಲಿ ನಮ್ಮ ಕಡೆ ಬರ್ತಾ ಇರ್ತಾರೆ, ಹಾಗೆ ಬರೋದಿಲ್ಲ. ತುಂಬ ಜನ ಇವಾಗ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ ಬಿಸ್ನೆಸ್ಸಲ್ಲಿ. ಯಾವುದೋ ಒಂದು ಸ್ಟಿಚಿಂಗ್ ಆಯಿತು, ಬ್ಯೂಟಿ ಪಾರ್ಲರ್ ಆಯಿತು, ಒಂದು ಏನೋ ಒಂದು ಕಿರಾಣಿ ಅಂಗಡಿ ಇರಲಿ, ಎಲ್ಲೂ ಅರ್ವಿ ಅಂಗಡಿ ಇರಲಿ, ತುಂಬಾ ಕಾಂಪಿಟೇಷನ್ ನಡೆದಿದೆ. ಆದರೆ ಅದು ನಮ್ಮಲ್ಲಿ ಬರಬೇಕಪ್ಪ ಅಂತಂದರೆ ನಾವು ಒಂದೇನು ನಮ್ಮಲ್ಲಿ ಏನೋ ನಾವು ರೆಡಿ ಮಾಡಿಕೊಂಡಾಗ, ಅಂದರೆ ನಮ್ಮಲ್ಲಿ ನಾವೇನೈತಲ್ಲ ತಾಳ್ಮೆಯಿಂದ ಕಸ್ಟಮರ್ನೇ ಹ್ಯಾಂಡಲ್ ಮಾಡಬೇಕು ಫಸ್ಟಿಗೆ ಸ್ಟಾರ್ಟಿಂಗ್. ಹಾಗೆ ಕಸ್ಟಮರ್ ಏನು ಇರುತ್ತಲ್ಲ ಅವ್ರದ್ದು, ಅದಕ್ಕಿಂತ ಹೆಚ್ಚಿಗೆ ನಾವು ಡಿಮ್ಯಾಂಡ್ ಮಾಡಿಕೊಟ್ಟೆವಪ್ಪ ಅಂದ್ರೆ ಅವ್ರ ಡಿಮ್ಯಾಂಡ್ ಏನಿರುತ್ತಲ್ಲ ಅದಕ್ಕಿಂತ ಹೆಚ್ಚಿಗೆ ಮಾಡಿಕೊಟ್ರೆ ಕಸ್ಟಮರ್ ಬರ್ತಾರೆ. ಇಲ್ಲ ಅಂತಂದರೆ ಕಸ್ಟಮರ್ ಬರೋದು ಕಡಿಮೆ ನೋಡಿ. ಇದು ನೀವು ತುಂಬಾ ಫಸ್ಟಿಗೆ ಸ್ಟಾರ್ಟಿಂಗ್ ಎಲ್ಲರದು ಹಾಗೆ ಬರಲಿ ಅಂತಂದರೆ ಯಾವುದೂ ಆಗೋದಿಲ್ಲ. ಫಸ್ಟ್ ನಮ್ಮ ಶ್ರಮ ಬೇಕು, ಶ್ರಮ ಹಾಕಬೇಕು ನಾವು ನೀಟಾಗಿ ಬರಬೇಕಾದ್ರೆ. ಫ್ರೆಂಡ್ಸ್, ಇವಾಗ ನೋಡಿರಿ, ಆರಾಮಿಲ್ಲ ಅಂದರೂ ನಾವು ಯಾಕೆ ಕಸ್ಟಮರ್ ತಲುಪಿಸ್ಬೇಕು, ಕೊಡಲೇಬೇಕು. ಆರಾಮಿಲ್ಲ ಅಂದರೂ ಕೂಡ ನಾನು ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಕೂತ್ಕೊಂಡಿದ್ದೀನಿ, ಯಾಕಂದ್ರೆ ಕೊಡಲೇಬೇಕು ಹೇಳಿದ ಟೈಮಿಗೆ. ಇವಾಗ ಎಂಗೇಜ್ಮೆಂಟ, ಮದುವೆ, ಏನೋ ಬೇರೆ ಬೇರೆ ಪಾಲ್ತು ಇದಾವ ಅಂತಂದರೆ ನಾವು ಇಲ್ಲ ಆಗೋದಿಲ್ಲ ಅಂಥೇಳಿ ಬಿಡ್ಬೋದು. ಇವಾಗ ಮದುವೆ ಮತ್ತು ಊಟದಟ್ಟಿ ಫಂಕ್ಷನ ಹಾಗೆ ಎಂಗೇಜ್ಮೆಂಟ ಐತಂತಂದ್ರೆ ನಾವು ಮಾಡಿ ಕೊಡಲೇಬೇಕು, ಹೇಳಿದ ಟೈಮ್ ಕೊಡ್ಲಾ ಕೊಡಾಕ ಬೇಕು. ಇವಾಗ ಮದ್ವೆ ಬ್ಲೌಸ್ ಎಲ್ಲ ನಾಳೆ ಕಟ್ಟಿಂಗ್ ಮಾಡ್ಕೊಳ್ತೀನಿ. ಇವಾಗ ಏನಿದೆಲ್ಲ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಇದ್ದಿದ್ದು ಕಟ್ಟಿಂಗ್ ಮಾಡಿ ತೆಗಿತೀನಿ. ಎಷ್ಟಾಗತ್ತಲ್ಲ ಎರಡು ದಿನ ಕಟ್ಟಿಂಗ್ ಮಾಡ್ಕೊಳ್ತೀನಿ, ಆಮೇಲೆ ಸ್ಟಿಚಿಂಗ್ ಮಾಡ್ಕೊಳ್ಳೋಕೆ ಕುಂತ್ಕೊಳ್ತೀನಿ. ಯಾಕಂದ್ರೆ ಕಟ್ಟಿಂಗ್ ಮಾಡಿ ಇಟ್ಟಿವಿ ಅಂತಂದ್ರೆ ತುಂಬಾ ಈಸಿ ಆಗುತ್ತೆ ನಮಗೆ ಇದು ಮಾಡಲಿಕ್ಕೆ, ಸ್ಟಿಚಿಂಗ್ ಮಾಡಲಿಕ್ಕೆ. ಹಾಗಾಗಿ ಆರಾಮಿಲ್ಲ ಅಂದರೂ ಕೂಡ ಟೈಮ್ ವೇಸ್ಟ್ ಮಾಡಬಾರ್ದು ಅಂತೇಳಿ ನಾನು ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗೈತಂತ ನನ್ನ ಭಾವನೆ. ದಯವಿಟ್ಟು ಇಷ್ಟ ಆದಲ್ಲಿ ಲೈಕ, ಶೇರ, ಕಮೆಂಟ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಮಾಡಿ. ಸೊ ಯೂಸ್ ಆಗ್ಬೋದು ನಿಮಗೂ. ಇನ್ನು ಮೋಟಿವೇಶನ್ ಬ್ಲಾಗ ಹಾಗೆ ಮನೆ ಕೆಲಸ ಮಾಡಿಕೊಂಡು ಯಾವ ಥರ ಸ್ಟಿಚಿಂಗ್ ಮಾಡ್ತೀನಿ, ಆರಾಮಾಗೋಣ ಎಲ್ಲನೂ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.